ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬೆಂಗಳೂರಿಗೆ ಭೇಟಿ ಕೊಟ್ಟಿದ್ದಾರೆ. ಈ ವೇಳೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು Air Force Headquarters Training Command ಅಂದ್ರೆ ಎಚ್ಕ್ಯೂಟಿಸಿನಲ್ಲಿ ಅವರನ್ನ ಆತ್ಮೀಯವಾಗಿ welcome ಮಾಡಿಕೊಂಡಿದ್ದಾರೆ. ಈ ಭೇಟಿ ಉಭಯ ನಾಯಕರ ನಡುವಿನ ಸೌಹಾರ್ದತೆ ಮತ್ತು ಸಹಕಾರದ ಮನೋಭಾವವನ್ನ ತೋರಿಸುತ್ತೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಏರ್ಫೋರ್ಸ್ ಎಚ್ಕ್ಯೂಟಿಸಿಗೆ ಆಗಮಿಸಿದ ತಕ್ಷಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರಿಗೆ ಹೂಗುಚ್ಛವನ್ನ ಕೊಟ್ಟು ಗಂಧದ ಹಾರ ಹಾಕಿ ಶಾಲನ್ನ ಹೊದಿಸಿ ಸಾಂಪ್ರದಾಯಿಕ ರೀತಿಯಲ್ಲಿ welcome ಮಾಡಿದ್ದಾರೆ. ಈ ಸ್ವಾಗತ ಕರ್ನಾಟಕ ಸಂಸ್ಕೃತಿ ಮತ್ತು ಆತಿಥ್ಯದ ಸಂಕೇತ ಆಗಿತ್ತು. ಸ್ವಾಗತದ ನಂತರ ಉಭಯ ನಾಯಕರು ಕುಶಲೋಪರಿಯನ್ನ ವಿಚಾರಿಸಿಕೊಂಡ್ರು. ಸಿದ್ದರಾಮಯ್ಯನವರು ಪ್ರಧಾನಿಯವರ ಕೈ ಹಿಡಿದು ಸೌಜನ್ಯದಿಂದ ಮಾತನಾಡಿದ ದೃಶ್ಯ ರಾಜಕೀಯದಾಚೆಗಿನ ಸೌಹಾರ್ದತೆಯನ್ನ ಪ್ರತಿಬಿಂಬಿಸಿತು. ಈ ಭೇಟಿ ಸಂದರ್ಭದಲ್ಲಿ ಇಬ್ಬರೂ ನಾಯಕರು ಪರಸ್ಪರ ಅಭಿನಂದನೆಯನ್ನ ವ್ಯಕ್ತಪಡಿಸಿದ್ರು. ಇನ್ನು ಅವರ ಜೊತೆ ರಾಜ್ಯಪಾಲರಾದ ಥಾವರ್ಚಂದ್ ಗೆಹ್ಲೋಟ್ ಕೂಡ ಇದ್ರು. Namma Metro ಹಳದಿ ಮಾರ್ಗ ಲೋಕಾರ್ಪಣೆ ಹಾಗೂ ವಂದೇ ಭಾರತ್ ರೈಲುಗಳಿಗೆ ಚಾಲನೆ ನೀಡೋ ಕಾರ್ಯಕ್ರಮದಲ್ಲಿ ಮೋದಿಯವರು ಭಾಗಿಯಾಗಿದ್ರು. ಇನ್ನು ಬಿಜೆಪಿ ನಾಯಕರಾದ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ಕೂಡ ಎಚ್ಕ್ಯೂಟಿಸಿನಲ್ಲಿ ಪ್ರಧಾನಿ ಮೋದಿಯವರನ್ನ ಸ್ವಾಗತ ಮಾಡಿದ್ರು. ಅವರ ಜೊತೆ ಆರ್ ಅಶೋಕ್ ಅವರು ಕೂಡ ಇದ್ರು, ಎಂಟಿಬಿ ನಾಗರಾಜ್ ಅವರು ಕೂಡ ಇದ್ರು. ಬಿಜೆಪಿ ನಾಯಕರು ಕೂಡ ಮೋದಿಯವರನ್ನ welcome ಮಾಡಿದ್ರು. ಇನ್ನು ಮೋದಿಯವರು ಬರ್ತಾ ಇದ್ದಾರೆ ಅಂದಮೇಲೆ ಬೆಂಗಳೂರು ಪೂರ್ತಿ ಒಂದ್ ರೀತಿ ಕೇಸರಿ ಮಯವಾಗ್ಬಿಟ್ಟಿತ್ತು. ಎಲ್ಲಿ ನೋಡಿದ್ರು ಕೂಡ ಕೇಸರಿ ಬಾವುಟ, ಬಿಜೆಪಿ ಬಾವುಟಗಳ ಹಾರಾಟ ಕಾಣಿಸ್ತಾ ಇತ್ತು. ಮೋದಿಯವರು ಬರ್ತಾ ಇದ್ದ ಹಾಗೆ ಅಭಿಮಾನಿಗಳೆಲ್ಲ ಜೈಕಾರವನ್ನು ಕೂಡ ಕೂಗಿದ್ರು. ಇನ್ನು ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಮೋದಿ ಸ್ವಾಗತಕ್ಕೆ ಸಜ್ಜಾಗಿದ್ರು. Namma Metro Yellow Line ಉದ್ಘಾಟನೆಯ ಸಂದರ್ಭದಲ್ಲಿ DK Shivakumar ಹಾಗೆ ಸಿದ್ದರಾಮಯ್ಯನವರು ಕೂಡ ಜೊತೆಯಲ್ಲಿದ್ರು. ಇನ್ನು ಮೋದಿಯವರ ಜೊತೆ ಮೆಟ್ರೋ ನಿಲ್ದಾಣದ ಒಳಗಡೆ CM Siddaramaiah ಹಾಗೆ DK Shivakumar ಜೊತೆಯಾಗಿ ಸಾಗಿದ್ರು. ಎಲಿವೇಟರ್ನಲ್ಲೂ ಕೂಡ ಮೂವರು ಮಾತನಾಡ್ಕೊಂಡು ಸಾಗಿದ್ರು. ಹಾಗೆ DK Shivakumar ಅವರು ಮೆಟ್ರೋ ನಿಲ್ದಾಣದ ಒಳಗಡೆ ಮೋದಿಯವರ ಜೊತೆ ಒಂದಷ್ಟು ವಿಷಯಗಳ ಬಗ್ಗೆ ಮಾತನಾಡಿಕೊಂಡು ನಂತರ ಯೆಲ್ಲೋ ಲೈನ್ಗೆ ಚಾಲನೆ ನೀಡೋ ಸಂದರ್ಭದಲ್ಲಿ ಜೊತೆಯಾಗಿ ನಿಂತಿದ್ರು.
ಮೋದಿಯವರ ಬಗ್ಗೆ ಕಾಂಗ್ರೆಸ್ ನಾಯಕರು ಏನ್ ವೇದಿಕೆಗಳಲ್ಲಾಗಿರಬಹುದು, ರಾಜಕೀಯವಾಗಿ ಏನೇ ಮಾತನಾಡಿದ್ರು, ವಿರೋಧ ಮಾಡಿದ್ರೂ ಜೊತೆಯಲ್ಲಿದ್ದಾಗ ಈ ರೀತಿ ಆತ್ಮೀಯವಾಗಿ welcome ಮಾಡಿಕೊಂಡು ಅವರ ಜೊತೆಯಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ನೋಡುಗರಿಗೆ ಒಂದ್ ರೀತಿ ಆಶ್ಚರ್ಯ ಕೂಡ ಆಗುತ್ತೆ, ಒಂದಷ್ಟು ಮಂದಿಯ ಮೆಚ್ಚುಗೆಗೂ ಕೂಡ ಪಾತ್ರವಾಗಿದೆ. ಬೊಮ್ಮಸಂದ್ರದಿಂದ ಆರ್ವಿ ರಸ್ತೆಗೆ ಸಂಪರ್ಕ ಕಲ್ಪಿಸೋ ಯೋಜನೆಗೆ ರಾಗಿಗುಡ್ಡ ನಿಲ್ದಾಣದಲ್ಲಿ ಚಾಲನೆ ಕೊಟ್ಟ ಮೇಲೆ ಎಲೆಕ್ಟ್ರಾನಿಕ್ ಸಿಟಿ ತನಕ ರೈಲ್ನಲ್ಲಿ ನಿಂತ್ಕೊಂಡೇ ಮೋದಿ ಪ್ರಯಾಣ ಮಾಡಿದ್ರು. ಈ ವೇಳೆ ಸಿದ್ದರಾಮಯ್ಯ ಹಾಗೂ DK Shivakumar ಅವರು ಕೂಡ ಮೋದಿಯವರ ಅಕ್ಕಪಕ್ಕದಲ್ಲೇ ಇದ್ರು. ನಂತರ ಕೂತ್ಕೊಂಡ ಮೇಲೂ ಕೂಡ ಒಂದಷ್ಟು ಮಾತುಕತೆಯನ್ನಾಡಿದ್ರು. ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಾ ಮಾಡ್ತಾ DK Shivakumar ಮೋದಿ ಅವರಿಗೆ ಒಂದಷ್ಟು ವಿಷಯಗಳ ಬಗ್ಗೆ ತಿಳಿಸ್ತಾ ಹೋಗ್ತಾ ಇದ್ರು. ಇನ್ನು ಸಿದ್ದರಾಮಯ್ಯನವರು ಕೂಡ ಮೋದಿಯವರ ಜೊತೆ ಖುಷಿ ಖುಷಿಯಾಗಿ ಮಾತುಕತೆಯನ್ನ ನಡೆಸಿದ್ರು.